Hi all, welcome to my YouTube channel. ಇನ್ನೂ ನಮ್ಮ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಮ್ಮ ವೀಡಿಯೋಸ್ನೆಲ್ಲ ಲೈಕ್ ಮಾಡಿ. ಇವತ್ತಿನ ವೀಡಿಯೋದಲ್ಲಿ ಒಂದು ತುಂಬ ಸುಲಭವಾಗಿರುವಂತಹ ಹಾಗೆ ತುಂಬ ರುಚಿಯಾಗಿರುವಂತಹ ಕಡಲೆ ಬೀಜ ಚಿಕ್ಕಿ ಮಾಡ್ಕೊತಾ ಇದ್ದೀವಿ. ಇದನ್ನು ಕಡಲೆ ಬೀಜದ ಬರ್ಫಿ ಅಂತಲೂ ಕರೀತಾರೆ. ಇದು ತುಂಬ ಚೆನ್ನಾಗಿರುತ್ತೆ. ಮನೇಲಿರುವಂಥ ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡೋರ ತನಕನೂ ಈ ಕಡಲೆ ಬೀಜದ ಬರ್ಫಿ ಇಷ್ಟ ಆಗುತ್ತೆ. ಮನೇಲಿರೋ ಪದಾರ್ಥಗಳನ್ನ, ಕಡಿಮೆ ಪದಾರ್ಥಗಳನ್ನ ಯೂಸ್ ಮಾಡಿಕೊಂಡು ಈ ರೀತಿ ಒಂದು ತುಂಬ ರುಚಿಯಾಗಿರುವಂತಹ ಕಡಲೆ ಬೀಜದ ಬರ್ಫಿನ ನಾವು ಮನೇಲಿ ಮಾಡ್ಕೋಬೋದು. ಕಡಲೆ ಬೀಜದ ಬರ್ಫಿ ಮಾಡೋಕ್ಕೆ ಏನೆಲ್ಲ ಪದಾರ್ಥ ಬೇಕು ಅಂತ ನೋಡ್ಕೊಂಬರೋಣ. ನಾವಿಲ್ಲಿ ಒಂದು ಕಪ್ಪಲ್ಲಿ ಅರ್ಧ ಕಪ್ ಆಗೋಷ್ಟು ಬೆಲ್ಲ ತೊಗೊಂಡಿದ್ದೀವಿ. ಹಾಗೆ ಅದ್ರ ಜೊತೆಗೆ ನೋಡಿ ಕಡಲೆ ಬೀಜನೂ ಅಷ್ಟೇ ಒಂದು ಕಪ್ಪಲ್ಲಿ ಮುಕ್ಕಾಲು ಕಪ್ ತೊಗೊಂಡಿದ್ದೀವಿ. ನಾವು ಕಡಲೆ ಬೀಜನ ಹುರಿದು ಅದನ್ನು ಚೆನ್ನಾಗಿ ಸಿಪ್ಪೆ ತೆಗೆದು ಇಟ್ಕೊಂಡಿದ್ದೀವಿ. ಮೊದಲನೇದಾಗಿ ನಾವಿಲ್ಲಿ ಒಂದು ಪ್ಯಾನ್ಗೆ ನಾವು ತೊಗೊಂಡಿರೋಂತಹ ಬೆಲ್ಲ ಹಾಕ್ಕೊತಾ ಇದ್ದೀವಿ. ಬೆಲ್ಲಕ್ಕೆ ಒಂದು ಅರ್ಧ ಲೋಟ ನೀರು ಹಾಕ್ಕೋಬೇಕು, ಜಾಸ್ತಿ ನೀರು ಹಾಕ್ಕೋಬಾರ್ದು. ಅರ್ಧ ಲೋಟ ನೀರು ಹಾಕ್ಬಿಟ್ಟು ಬೆಲ್ಲ ಕರ್ಗೋವರೆಗೂ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಯಾಕಂದರೆ ಬೆಲ್ಲ ಪಾಕ ಬರಬೇಕು. ಈ ಶೇಂಗಾ ಚಿಕ್ಕಿ ಮಾಡೋದು ತುಂಬ ಈಸಿ, ತುಂಬ ಕಮ್ಮಿ ಟೈಮಲ್ಲಿ ನಾವು ಮನೇಲಿ ಮಾಡ್ಕೋಬೋದು. ನೋಡಿ, ಇವಾಗ ಬೆಲ್ಲ ಚೆನ್ನಾಗಿ ಕರಗಬೇಕು, ತುಂಬ ಗಟ್ಟಿ ಪಾಕ ಬರಬೇಕು ಬೆಲ್ಲ. ಈಗ ಗಟ್ಟಿ ಪಾಕ ಬಂದಿದೆ ಅಂತ ಚೆಕ್ ಮಾಡ್ಕೊಳ್ಳೋದು ಹೆಂಗೆ ಅಂದರೆ, ನಾವು ಮೊದಲು ಒಂದು ತಟ್ಟೆಗಾಗಿರ್ಬೋದು, ಒಂದು ಬಟ್ಲಿಗಾಗಿರ್ಬೋದು ನೀರು ಹಾಕ್ಕೊಂಡು ಬೆಲ್ಲದ ಪಾಕ ಬಂದಿರುತ್ತಲ್ಲ ಅದನ್ನು ಹಾಕೋಬೇಕು. ಅದು ತುಂಬ ಗಟ್ಟಿಯಾಗಬೇಕು, ನೆಲಕ್ಕೆ ಹೊಡೆದ್ರೆ ಟಪ್ ಅಂತ ಸೌಂಡ್ ಬರಬೇಕು. ಆ ರೀತಿ ಆಗಿದ್ದರೆ ಅದು ಗಟ್ಟಿ ಪಾಕ ಆಗಿದೆ ಅಂತ. ಇಲ್ಲಿ ನಮಗೆ ಗಟ್ಟಿ ಪಾಕ ಆಗಿದೆ ಅಂತ ಅನಿಸ್ತು. ಅದಕ್ಕೆ ನಾವಿವಾಗ ಬೆಲ್ಲದ ಪಾಕದೊಳಗಡೆ ನಾವು ಹುರಿದು ಇಟ್ಕೊಂಡಿರೋಂತಹ ಕಡಲೆ ಬೀಜನ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀವಿ. ಅದು ಒಂದಕ್ಕೊಂದು ಅಂಟೋ ಥರ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡಿ, ಈ ರೀತಿ ಮಿಕ್ಸ್ ಮಾಡ್ಕೋಬೇಕು. ಈ ರೀತಿ ಮಿಕ್ಸ್ ಮಾಡಿದ ತಕ್ಷಣ ಅದು ಹಾರಕ್ಕೆ ಬಿಡಬಾರ್ದು. ಅದು ಹಾರಕ್ಕೆ ಬಿಡೋಕ್ಕೂ ಮುಂಚೆನೇ ನಾವು ಅದನ್ನು ಎತ್ಕೊಂಡು, ನೀವು ಏನರ ಮೇಲೆ ಬೇಕಾದರೆ ನೀವು ತಟ್ಟೆ ಮೇಲಾದರೂ ಅದು ತುಪ್ಪ ಸವರ್ಬಿಟ್ಟಾದರೂ ಅದನ್ನು ಹೊತ್ಕೋಬೋದು. ನಾವಿಲ್ಲಿ ಸೆಲ್ಫ್ ಮೇಲೆ ಹಾಕ್ಕೊತಾ ಇದ್ದೀವಿ. ಈ ರೀತಿ ಸೆಲ್ಫ್ ಮೇಲೆ ಹಾಕ್ಕೊಂಡು ಅದು ಬಿಸಿ ಇದ್ದಾಗಲೇ ಲಟ್ಟಣಿಗೆ ತೊಗೊಂಡು ಚೆನ್ನಾಗಿ ಒಸ್ಕೋಬೇಕು. ಅದು ಹಾರಿದ ಮೇಲೆ ತುಂಬ ಗಟ್ಟಿಯಾಗಿಬಿಡುತ್ತೆ, ಆವಾಗ ನಾವು ಅದನ್ನು ಒಸೆಯೋಕ್ಕಾಗೋದಿಲ್ಲ. ನೋಡಿ, ಈ ರೀತಿ ಆದಮೇಲೆ ನಾವು ಅದನ್ನು ನಿಮ್ಗೆ ಯಾವ ಸೈಜ್ ಬೇಕೋ ಆ ಸೈಜ್ನ ಕಟ್ ಮಾಡ್ಕೊಳ್ಳಿ. ನಾವಿಲ್ಲಿ ಸ್ಕ್ವಯರ್ ಶೇಪಲ್ಲೇ ಕಟ್ ಮಾಡ್ಕೊತಾ ಇದ್ದೀವಿ.
ನೋಡಿ, ಇದನ್ನು ಅಷ್ಟೇ ಬಿಸಿ ಇದ್ದಾಗಲೇ ಕಟ್ ಮಾಡ್ಕೋಬೇಕು. ಒಂಚೂರು ಆರಕ್ಕೆ ಬಿಟ್ಟರೆ ಅದು ಫುಲ್ ಗಟ್ಟಿ ಆಗಿಬಿಡುತ್ತೆ, ಆವಾಗ ಕಟ್ ಮಾಡೋಕ್ಕಾಗಲ್ಲ. ನೋಡಿ, ಈ ರೀತಿ ಕಟ್ ಮಾಡಿ ಇಟ್ಕೊತಾ ಇದ್ದೀವಿ ಸ್ಕ್ವಯರ್ ಶೇಪಲ್ಲಿ. ಇವಾಗ ಶೇಂಗಾ ಚಿಕ್ಕಿ ರೆಡಿಯಾಗಿದೆ. ನಿಜವಾಗ್ಲೂ ತುಂಬ ಚೆನ್ನಾಗಿರುತ್ತೆ. ನಾವಿಲ್ಲಿ ಯಾವುದೇ ರೀತಿಯ ಆದಂಥ ಕಲರ್ ಆಗಿರ್ಬೋದು ಏನೂ ಯೂಸ್ ಮಾಡಿಲ್ಲ. ನೀವು ಅಷ್ಟೇ ಮನೇಲಿ ಇದನ್ನು ಮಾಡಿಕೊಡಿ, ಎಲ್ಲರಿಗೂ ಇಷ್ಟ ಆಗುತ್ತೆ. ಹಾಗೆ ಟ್ರೈ ಮಾಡಿ ನೋಡಿ ಮನೇಲಿ, ಚೆನ್ನಾಗಿ ಬಂದಿದ್ದರೆ ಕಮೆಂಟ್ ಮಾಡಿ ತಿಳಿಸಿ. Thank you for watching.